ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 73.59% ಫಲಿತಾಂಶ ಬಂದಿದ್ದು, ಮಳವಳ್ಳಿ ತಾಲೂಕಿನ ಮಾರೇಗೌಡನದೊಡ್ಡಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯು 621 ಅಂಕವನ್ನು ಪಡೆದು ಜಿಲ್ಲೆಗೆ 2ನೇ ಸ್ಥಾನ ಗಳಿಸುವುದರ ಮೂಲಕ ತಾಲೂಕಿಗೆ ಕೀರ್ತಿ ತಂದಿದ್ದಾರೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ಚಂದ್ರ ಪಾಟೀಲ್ ತಿಳಿಸಿದರು. ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ 3151 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 2267 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. 1531 ಬಾಲಕರು ಹಾಗೂ 1620 ಬಾಲಕಿಯರಿದ್ದು, 947 ಬಾಲಕರು, 1320 ಬಾಲಕಿಯರು ಪಾಸಾಗಿದ್ದು, 584 ಬಾಲಕರು, 308 ಬಾಲಕಿಯರು ಫೇಲ್ ಆಗಿದ್ದಾರೆ. ಇನ್ನು ಬಾಲಕಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಸಾಗಿದ್ದಾರೆ ಅಂತ ಹೇಳಿದರು. ಇನ್ನು 75 ಶಾಲೆಗಳಲ್ಲಿ Pandithalliya Holy Angeles, Jnanaganga, Morarji Desai Halagur, JJ public school Halagur, Saptagiri Halagur 7 ಶಾಲೆಗಳು 100% ಫಲಿತಾಂಶವನ್ನು ಪಡೆದುಕೊಂಡಿದೆ. ಇನ್ನು ಕಡಿಮೆ ಅಂಕ ಪಡೆದ ಹಾಗೂ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಇನ್ನು ಎರಡನೇ ಪರೀಕ್ಷೆ ಬರೆಯೋದಕ್ಕೆ ಅವಕಾಶವಿದೆ. ಫೇಲಾದ ಮಕ್ಕಳಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಪರೀಕ್ಷೆಗೆ ತಯಾರು ಮಾಡುವಂತೆ ಈಗಾಗಲೇ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ವಿದ್ಯಾರ್ಥಿಗಳು ಆತಂಕಕ್ಕೆ ಒಳಗಾಗದೆ ಮುಂದಿನ ಪರೀಕ್ಷೆಯನ್ನು ಎದುರಿಸಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು.
2024ರ SSLC ಫಲಿತಾಂಶ ಈ ದಿನ ರಾಜ್ಯಾದ್ಯಂತ ಪ್ರಕಟಣೆಗೊಂಡಿದ್ದು, ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ 3151 ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ರು. ಅದರಲ್ಲಿ 2267 ಮಕ್ಕಳು ಉತ್ತೀರ್ಣತೆಯನ್ನು ಹೊಂದಿದ್ದಾರೆ. ಅದರಲ್ಲಿ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳದ್ದು ವಿಚಾರ ಹೇಳೋದಾದರೆ ಒಟ್ಟು 1531 ಗಂಡು ಮಕ್ಕಳು, 1620 ಹೆಣ್ಮಕ್ಳು ಪರೀಕ್ಷೆಯನ್ನು ಬರೆದಿದ್ರು. ಅದರಲ್ಲಿ 947 ಗಂಡು ಮಕ್ಕಳು, 1320 ಹೆಣ್ಮಕ್ಳು ತೇರ್ಗಡೆ ಹೊಂದಿದ್ದಾರೆ. ಅಂದರೆ ಹೆಣ್ಮಕ್ಳ ಪರ್ಸೆಂಟೇಜೇ ಜಾಸ್ತಿ ಇದೆ. ಫೇಲ್ ಆಗಿರ್ತಕ್ಕಂಥ ಮಕ್ಕಳ ಸಂಖ್ಯೆ 584 ಗಂಡು ಮಕ್ಕಳು ಫೇಲ್ ಆಗಿದ್ದಾರೆ, 300 ಹೆಣ್ಮಕ್ಳು ಫೇಲ್ ಆಗಿದ್ದಾರೆ. ಸೊ ಹೆಣ್ಮಕ್ಳ ಸಂಖ್ಯೆ, ಹೆಣ್ಮಕ್ಳದ್ದು ಪಾಸಿಂಗ್ ಪರ್ಸೆಂಟೇಜ್ ತುಂಬ ಚೆನ್ನಾಗಿದೆ. ಏಡೆಡ್ ಸ್ಕೂಲ್ದು 61% ಇದೆ, ಗೌರ್ಮೆಂಟ್ ಸ್ಕೂಲ್ದು 71% ಇದೆ, ಮತ್ತು ಅನ್ಏಡೆಡ್ ಸ್ಕೂಲ್ 71% ಇದೆ. ಓವರ್ ಆಲ್ ಟೋಟಲ್ ಎಲ್ಲ ನಮ್ಮಲ್ಲಿ 75 ಶಾಲೆಗಳಿದೆ. 75 ಶಾಲೆಗಳ ಫಲಿತಾಂಶವನ್ನು ಅವರೇಜ್ ತಗೊಂಡ್ರೆ 73.59% ಇದೆ. ಮತ್ತು ರಾಜ್ಯದ ಫಲಿತಾಂಶ ಕೂಡ 73 ಇದೆ. ಸೊ ರಾಜ್ಯದ ಫಲಿತಾಂಶಕ್ಕೆ ನಮ್ಮದು ಈಕ್ವಲ್ ಆಗಿದೆ. ಮತ್ತು ಅರ್ಬನ್ ಮತ್ತು ರೂರಲ್ಗೆ ನಾವು ಕಂಪೇರ್ ಮಾಡಿದ್ರೆ ರೂರಲಲ್ಲಿ ನಮ್ಮಲ್ಲಿ ಒಟ್ಟು 2620 ಮಕ್ಕಳು ಗ್ರಾಮೀಣ ಪ್ರದೇಶದಲ್ಲಿ ಪರೀಕ್ಷೆಯನ್ನು ತಗೊಂಡಿದ್ರು. 1852 ಮಕ್ಕಳು ಪಾಸಾಗಿ 70% ಬಂದಿದ್ದಾರೆ. ಹಾಗೆ ಅರ್ಬನಲ್ಲಿ ಪಟ್ಟಣ ಪ್ರದೇಶದಲ್ಲಿ ನಮ್ಮದು ಒಟ್ಟು 531 ಮಕ್ಕಳಿದ್ರು, ಅದು 415 ಮಕ್ಕಳು ಪಾಸಾಗಿದ್ದಾರೆ. ಸೊ ಪರ್ಸೆಂಟೇಜ್ ಬಂದ್ಬಿಟ್ಟು 78% ಇದೆ. ಅಂದರೆ ಅರ್ಬನ್ನೇ ರಿಸಲ್ಟ್ ಜಾಸ್ತಿ ಇದೆ.
ಮತ್ತು ಈ ಸರಿ ನಮ್ಮದು 620, 600ಕ್ಕಿಂತ ಹೆಚ್ಚು ಅಂಕಗಳನ್ನು ನಮ್ಮ ಮಳವಳ್ಳಿ ತಾಲೂಕಲ್ಲಿ 17 ಮಕ್ಕಳು ತಗೊಂಡಿದ್ದಾರೆ. 17 ಮಕ್ಕಳು ತಗೊಂಡಿದ್ದಾರೆ. ಸೊ ಅದರಲ್ಲಿ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳನ್ನೇ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿದ್ದಾರೆ. 601, 600ಕ್ಕಿಂತ ಜಾಸ್ತಿ ತಗೊಂಡಿದ್ದಾರೆ. 621 ವಿನಯ್ ಅಂತೇಳಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದಾನೆ, ಮಾರ್ಗೋಡ್ನಹಳ್ಳಿ ಸ್ಕೂಲಿನ ವಿದ್ಯಾರ್ಥಿ. ಮತ್ತು 615 ರೇಷ್ಮಾ, JJ public school Algur ಹುಡುಗ, ಆ ಹುಡುಗಿ ತಗೊಂಡಿದ್ದಾರೆ. ಮತ್ತು ಸ್ನೇಹ ಎಲ್, ಅನಿತಾ ಸ್ಕೂಲು, ಅವಳು 615, 600 ಸೆಕೆಂಡ್ ಪ್ಲೇಸ್ನ ಇಬ್ಬರು ಹಂಚ್ಕೊಂಡಿದ್ದಾರೆ.
ಇದೇ ಸಂದರ್ಭದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದುಕೊಂಡಂತಹ ವಿನಯ್, ರೇಷ್ಮಾ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಶಿಕ್ಷಣ ಸಂಯೋಜಕರಾದ ಡಿಬಿ ದಯಾನಂದ್, ರವಿಕುಮಾರ್ ಬಾಬು ಸೇರಿದಂತೆ ಈ ಸಂದರ್ಭದಲ್ಲಿ ಇತರರು ಹಾಜರಿದ್ದರು.
ನೀವು ತಿನ್ಸಿ.
ನೀವು ತಿನ್ನಿಸಿ, ನೀವು ತಿನ್ನಿಸಿ.